Hello, ನಮಸ್ತೆ. Welcome back to my YouTube channel Coastal Cast. So ನಾನು ಯಲ್ಲಾಪುರ ಬಂದಿದ್ದೀನಿ ನನ್ನ ತಂಗಿ ಮನೆಗೆ. ಸೊ ಅವಳು ಮನೆ ಆ, ಯಲ್ಲಾಪುರ. ಸೊ ಅವರಿರೋದು ಬೆಂಗಳೂರಲ್ಲಿ. ಹಾಗೆಯೇ ಅವಳ ಜೊತೆನೇ ಬೆಂಗಳೂರಿಗೂ ಹೋಗ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಟೈಮ್ ಇತ್ತು, ಹಾಗೆಯೇ ಎಲ್ಲಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ ಎಲ್ಲರೂ. ಇಲ್ಲೇ ಹತ್ತಿರ ಅಂದರೆ ದಾಂಡೇಲಿ ಹತ್ತತ್ರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಂದರೆ ಮಧ್ಯಾಹ್ನದ ಹೊತ್ತು ಹಳಿಯಾಳ್ ರೋಡ್ ಆಗುತ್ತೆ. ಸೊ ಅಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ ಅವ್ರ ಮನೆಯಿಂದ. ಅಲ್ಲೇನಂದರೆ kulagi ಅಂತ ಅಲ್ಲಿ elephant camp ಇದೆ. ಸೊ ಅಲ್ಲಿ ಆ, ಒಂದು ನಾಲ್ಕೈದು ಆನೆ ಇದೆಯಂತೆ. ಅದನ್ನು ಹಾಗೆ ನೋಡ್ಕೊಂಡು ಬರೋಣ ಅಂತ ಅನ್ನಿಸ್ತು. ಆ, ಇಲ್ಲಿ ಆ, ಅದಕ್ಕೆ ಆ, ಹೊರಟಿದ್ದೀವಿ ಈಗ. ಸೊ ಹೇಗಿದೆ ಆನೆ, ನಾವು ಹೋಗೋಷ್ಟರಲ್ಲಿ ಸಿ ಕಾಣುತ್ತೋ ಇಲ್ವೋ ಗೊತ್ತಿಲ್ಲ. ಅಂದರೆ ಅವುಗಳನ್ನು ಒಂದು ಐದೂವರೆ ಆದಮೇಲೆ ಕಾಡಿಗೆ ಬಿಟ್ಬಿಡ್ತಾರಂತೆ. ಸೊ ನೋಡೋಣ ಆ, ಆನೆ ನೋಡೋಕ್ಕೆ ಚಾನ್ಸ್ ಸಿಗತ್ತಾ ಅಂತ.
ಯಲ್ಲಾಪುರಿಂದ ಹೊರಟ್ವಿ. ನಾವು ನಾಲ್ಕು ಜನ ಹೊರಟಿದ್ವಿ. ಸೊ ಯಲ್ಲಾಪುರಿಂದ ದಾಂಡೇಲಿ ರೋಡಲ್ಲಿ ಬರುತ್ತೆ ಇದು. ದಾಂಡೇಲಿಗಿಂತ ಒಂದು ಸ್ವಲ್ಪ ಹಿಂದೆನೇ ಆಗುತ್ತೆ. ಯಲ್ಲಾಪುರದಿಂದ ಆಲ್ಮೋಸ್ಟ್ ಫೋರ್ಟಿ ಕಿಲೋಮೀಟರ್ಸ್ ಆಗ್ಬೋದು. ಸಂಜೆ ಒಂದು ಆರೂವರೆ ತನಕ elephant camp ಇರುತ್ತೆ. ಅಂದರೆ ನಂತರ ಅವುಗಳನ್ನೆಲ್ಲ ಕಾಡಿಗೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ರೋಡ್ನಲ್ಲಿ ಹೋಗಬೇಕಿದ್ರೇ ಒಂಥರ ಖುಷಿ ಅನ್ನಿಸ್ತಾ ಇತ್ತು, ಯಾಕೆಂದರೆ ಎಲ್ಲ ಮರ ಗಿಡಗಳಿಂದ ತುಂಬಿತ್ತು. ಸೊ ಆ ವ್ಯೂವನ್ನೆಲ್ಲ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಅಂದರೆ ನಮ್ಮ ಉತ್ತರ ಕನ್ನಡ ತುಂಬ ಕಾಡಿಂದ ಅಂದರೆ ಇಷ್ಟೊಂದು ಸಮೃದ್ಧಿಯಿಂದ ಕೂಡಿದೆ. ಎಲ್ಲ ಸಾಗವಾನಿ ಮರಗಳು ಅದನ್ನೇ ಕಾಣ್ಬೋದು. ಅಂದರೆ ಕರ್ನಾಟಕದಲ್ಲೇ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಜಿಲ್ಲೆ ಅಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಇದು ಹಳಿಯಾಳ್ ರೋಡಲ್ಲಿ ಬರುತ್ತೆ, ಅಂದರೆ ಹಳಿಯಾಳ್ ರೋಡ್ ಅಂತ ಹೇಳ್ತಾರೆ. ಹೀಗೇನೆ ನಾವು ಬೆಳಗಾವಿ ಕೂಡ ಹೋಗ್ಬೋದು, ಹಾಗೆ ದಾಂಡೇಲಿ ಕೂಡ ಹೋಗ್ಬೋದು. ಒಂಥರ ತಂಪಾಗಿತ್ತು. ಆಲ್ಮೋಸ್ಟ್ ನಾವು ಹತ್ತತ್ರ ರೀಚ್ ಆಗ್ತಾ ಇದ್ವಿ kulagi ಅಂತ. ಇಲ್ಲೆಲ್ಲ ಅರಣ್ಯ ಸಂರಕ್ಷಿತ ಪ್ರದೇಶ ಅಂತಾನೆ ಹೇಳ್ಬೋದು. ಅಂದರೆ ಸಂಜೆ ಕಡೆ ಹೋದ್ರಂತೂ ನಿಮಗೆ ಸಣ್ಣ ಪುಟ್ಟ ಪ್ರಾಣಿಗಳು ಸಹ ಕಾಣ್ತವೆ. ಜಾಸ್ತಿ ವೆಹಿಕಲ್ಸ್ ಏನೂ ಇರಲಿಲ್ಲ ಈ ರೋಡ್ನಲ್ಲಿ, ಹಾಗಾಗಿ ಈ ವ್ಯೂವನ್ನೆಲ್ಲ ಸಖತ್ ಎಂಜಾಯ್ ಮಾಡ್ತಾ ಹೋದ್ವಿ.
Elephant camp kulagi ಹತ್ರ ರೀಚ್ ಆದ್ವಿ. ಆಲ್ಮೋಸ್ಟ್ ಒಂದು ಐದು ಗಂಟೆ ಆಗಿತ್ತು.
ಇವಳು ನನ್ನ ತಂಗಿ ಕೇತನ, ಇವನು ಸುಬ್ಬು ಅಂತ ಇವಳ ಹಸ್ಬೆಂಡ್, ಹಾಗೆ ಇವನು ಸಮರ್,
ಹಾಯ್.
ಹಲೋ.
ಇವನ ತಮ್ಮ ಸುಬ್ಬು ತಮ್ಮ. ಸೊ ನಾವು ಇವತ್ತು ಯಲ್ಲಾಪುರ ಇವ್ರ ಮನೆ, ಹಾಗಾಗಿ ದಾಂಡೇಲಿ ಸ್ವಲ್ಪ ನಿಯರ್ ಆಗುತ್ತಲ್ಲ, ಹಾಗಾಗಿ ಸೊ ಎಲಿಫೆಂಟ್ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದ್ವಿ.
ಎಲಿಫೆಂಟ್ ಅಂದ್ರೆ ಇಷ್ಟ ಇವಳಿಗೆ.
<laughs> ನಾಲ್ಕು ಎಲಿಫೆಂಟ್ಸ್ ಇದೆ. Let's see.
ಇಲ್ಲಿ ಎಂಟ್ರೆನ್ಸ್ ಫೀಸ್ ಅಂತ ಅಡಲ್ಟ್ಸಿಗೆ ಫಿಫ್ಟಿ ರುಪೀಸ್ ತಗೊಳ್ತಾರೆ ಪರ್ ಪರ್ಸನ್. ಸೊ ನಾವು ರೀಚ್ ಆಗೋ ಅಷ್ಟೊತ್ತಿಗೆ ಸುಮಾರು ಜನ ಬಂದಿದ್ದರು. ನನ್ನ ತಂಗಿಗಂತೂ ಆನೆಗಳಂದರೆ ತುಂಬ ಇಷ್ಟ, ಹಾಗಾಗಿ ಅವಳು ತುಂಬ ಕಾಯ್ತಾ ಇದ್ಲು ಯಾವಾಗ ನೋಡ್ತೀನಿ ಅಂತ. ಇಲ್ಲಿ ನೋಡ್ತಾ ಇರೋದು ಪಾಪ ಏಜ್ ಆಗಿದೆ, ಅದಕ್ಕೆ ಐವತ್ತು ವರ್ಷ ಆಗಿದೆಯಂತೆ. ಅದಕ್ಕೆ ಈ ಥರ ನೆಕ್ಕನ್ನು ಹೀಗೆ ಅಲ್ಲಾಡಿಸ್ತಾನೇ ಇರುತ್ತೆ, ಅಂದರೆ ಹ್ಯಾಬಿಟ್ ಆಗಿಬಿಟ್ಟಿದೆ. ಯಾವುದೋ ಸರ್ಕಸ್ ಕಂಪ್ನಿಯಿಂದ ರೆಸ್ಕ್ಯೂ ಮಾಡ್ಕೊ ಬಂದಿದ್ದು. ಹಾಗೆ ಇಲ್ಲಿ ಆ ಒಂದು ಪುಟಾಣಿ ಆನೆ ಕೂಡ ಇದೆ. ಇದಕ್ಕೆ ಎರಡೂವರೆ ವರ್ಷ ಜಸ್ಟ್ ಅಷ್ಟೇ. ಹಾಗೆ ಅಮ್ಮನ ಹತ್ರನೇ ಇರತ್ತೆ ಅದು. ನಾಲ್ಕು ಆನೆಗಳಿದ್ವು ಟೋಟಲ್ಲು. ನೀವು ನೋಡ್ತಾ ಇರೋದು ತಾಯಿ ಮತ್ತೆ ಮರಿ ಆನೆ. ತಾಯಿ ಆನೆಗೆ ಈಗ ಇಪ್ಪತ್ತೇಳು ವರ್ಷ ಅಂತೆ, ಮರಿಗೆ ಎರಡೂವರೆ ವರ್ಷ. ಹಾಗೇನೆ ಇನ್ನೊಂದು ಚಿಕ್ಕ ಅದಿತ್ತು, ಅಂದ್ರೆ ಇದಕ್ಕೆ ಹತ್ತು ವರ್ಷ ಆಗಿದೆಯಂತೆ. ಇದರ ಹೆಸರು ಶಿವಾಂಗಿ ಅಂತ. ಒಂದೊಂದು ಆನೆಗೆ ಒಂದೊಂದು ಹೆಸರಿಂದಾನೇ ಕರೀತಾರೆ ಅವರು. ಹಾಗೇನೆ ಆನೆಗಳಿಗೆ ಮಾವುತರು ಅವ್ರದ್ದೇ ಆದ ಭಾಷೆಯಲ್ಲಿ ಟ್ರೈನ್ ಮಾಡಿರ್ತಾರೆ. ಇವೆಲ್ಲ ಟ್ರೈನ್ ಮಾಡಿದ ಆನೆಗಳು. ಹಾಗೆ ಮಾವುತ ಏನ್ ಹೇಳುತ್ತೋ ಹಾಗೆ ಕೇಳ್ತವೆ ಅವು. ಅಂದ್ರೆ ಬೆಂಗಾಳಿ ಮತ್ತೆ ಹಿಂದಿ ಭಾಷೆಲೇನೋ ಹೇಳ್ತಾರೆ. ಸೊ ಆ ಆನೆ ನೋಡಿ ನಮ್ಗೆ ತುಂಬಾ ಬೇಜಾರಾಯ್ತು. ಯಾಕೆಂದ್ರೆ ಆ ಸರ್ಕಸ್ ಕಂಪ್ನಿಯವರು ಯೂಸ್ ಮಾಡ್ಕೊಂಡು ಯಾವುದೋ ಒಂದು ರೆಸಾರ್ಟ್ನಲ್ಲಿ ಕೂಡ ಅದನ್ನ ಇಟ್ಟಿದ್ರಂತೆ, ಹಾಗೆ ಜನ ನೋಡ್ಲಿಕ್ಕೆ ಬರ್ತಾರೆ ಅಂತ ಅಲ್ಲಿಂದ ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊ ಬಂದಿದ್ದಾರೆ. ಸೊ ಇವುಗಳಿಗೆ ಮೇವನ್ನ ಕೊಡ್ತಾರೆ. ಅಂದ್ರೆ ಅವ್ರದ್ದು ಫುಡ್ ಹ್ಯಾಬಿಟ್ಸ್ ಬೇರೆ ಇರುತ್ತೆ. ಆ ಕಾಡಿನಲ್ಲಿ ಬಿಡೋದ್ರಿಂದ ಅಲ್ಲೂ ಅವ್ರು ಅವು ಬಿದಿರು ಆ ಥರದ್ದನ್ನೆಲ್ಲ ತಿನ್ಕೊಳ್ತವೆ. ಹಾಗೆ ಇಲ್ಲಿ ಅವುಗಳಿಗೆ ಹುಲ್ಲು, ಅದ್ರೊಳಗಡೆ ಅಕ್ಕಿಯನ್ನ ಹಾಕಿ ಹಾಗೆ ಕೊಡ್ತಾರೆ. ಅಂದ್ರೆ ಟೈಮಿಂಗ್ಸ್ ಇರುತ್ತೆ, ಕಾಡಿಗೆ ಬಿಡೋಕ್ಕಿಂತ ಒಂದು ಸ್ವಲ್ಪ ಹೊತ್ತು ಮುಂಚೆ ಈ ಥರ ಅವುಗಳಿಗೆ ಎಲ್ಲ ಆನೆಗಳಿಗೂ ಮೇವನ್ನ ಕೊಡಲಾಗತ್ತೆ.
ಇಲ್ಲಿ ಮುಂಚೆ ಎಲ್ಲ ಆನೆಗೆ ಆನೆನ ಮುಟ್ಟಿ ಅಥವಾ ಅದ್ರ ಮೇಲೆ ಹತ್ತಲಿಕ್ಕೆ ಕೊಡ್ತಿದ್ರು. ಬಟ್ ಈಗ ಒಂದು ವರ್ಷದಿಂದ ಕೊಡ್ತಾ ಇಲ್ಲ ಅಂತೆ. ಅಂದರೆ ನಾವು ಕೂಡ ದೂರದಿಂದನೇ ನೋಡಬೇಕು. ಈ ಥರ ಅಡ್ಡ ಇದನ್ನು ಹಾಕಿದ್ದಾರೆ, ಯಾರು ಅದ್ರೊಳಗಡೆ ಕೈ ಹಾಕಿ ಮುಟ್ಟೋಕೆಲ್ಲ ಪರ್ಮಿಷನ್ ಇಲ್ಲ. ಅಂದರೆ ಅವುಗಳಿಗೆ ಡಿಸ್ಟರ್ಬ್ ಆಗಬಾರ್ದು, ಏನು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದನ್ನು ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ಈಗ ನಾವು ತುಂಬ ಕಾಯ್ತಾ ಇದ್ವಿ ಇದ್ವಿ ಮುಟ್ಲಿಕ್ಕಾಗತ್ತೆ ಅಂತ. ಬಟ್ ಟಚ್ ಮಾಡಲಿಕ್ಕೇನು ಕೊಡಲಿಲ್ಲ ನಮಗೂ.
ಮುನ್ನೂರೈವತ್ತು ಕೆ ಜಿ ಬೇಕು ಒಂದು ದಿನಕ್ಕೆ.
ಅಲ್ಲ, ಅಂದ್ರೆ ಕಾಡಲ್ಲಿ
ಓ,
ಕಾಡಲ್ಲಿ ಅದಕ್ಕೆ ಏನು ಬೇಕೋ ಅದು ತಿನ್ಕೊಳ್ಳೋದು.
ಈ ರೀತಿ ಒಂದೊಂದು ಆನೆಗೆ ಈ ಥರ ಮಾವುತರು ಇರ್ತಾರೆ.
ಇದ್ರೆಲ್ಲ ತಿಂತವೆ.
ಅದಕ್ಕೆ ಕಾಡಿಗೆ ಬಿಡೋದಾ? ಅಂದ್ರೆ ಹೊಟ್ಟೆಗೆ ಏನ್ ಬೇಕೋ ಅದನ್ನ ತಿನ್ಕೊಳ್ಳಿ ಅಂತ.
ಅದು ಫುಡ್ಗೋಸ್ಕರನೇ ಕಾಡಿಗೆ ಬಿಡೋದು. ಅವು ಹೆಲ್ದಿ ಇರ್ಬೇಕಂತ ಕಾಡಿಗೆ ಬಿಡಲೇಬೇಕು. ಇಲ್ಲ ಇಲ್ಲಿ
ಹಾ,
ಹ್ಮ್.
ಕಟ್ಟಾಕಿದ್ರೆ ಅಷ್ಟೊಂದು ಊಟ ಕೊಡೋದು.
ತಿನ್ಲಿಕ್ಕೆ ಸಾಕಾಗಲ್ಲ. ನಿಮ್ದು ಯಾವುದು?
ನಾನು ಪ್ರಾಪರ್ ದಾಂಡೇಲಿ.
ದಾಂಡೇಲಿನೇ.
ಬೆಳಗ್ಗೆ ಎಷ್ಟು ಗಂಟೆಗೆ ತಗೋಬರ್ತೀರಿ?
ಬೆಳಗ್ಗೆ ಎಂಟರಿಂದ ಒಂಬತ್ತುವರೆ, ಸಾಯಂಕಾಲ ಐದರಿಂದ ಆರೂವರೆ.
ಗೌರ್ಮೆಂಟ್ ಇಂದ ಏನೇನು ಬೆಲ್ಲ ಎಲ್ಲ ಕೊಡ್ತಾರ?
ಅಕ್ಕಿ ಬರ್ತದೆ, ಬೆಲ್ಲ ಬರ್ತದೆ, ಹುಲ್ಲು ಬರ್ತದೆ. ಆಮೇಲೆ ಸೀಸನ್ ಪ್ರಕಾರ ಫುಡ್ ಇರ್ತದೆ.
ಹಾ,
ಈ ಗರ್ಮಿ ಇದು ಹೀಟ್ ಬಂದ ಸೀಸನಲ್ಲಿ ಅವಾಗ ಅದಕ್ಕೆಲ್ಲ ರಾಗಿ ಮುದ್ದೆ ಎಲ್ಲ ಕೊಡ್ತೀವಿ,
ಓ.
ಹೌದಾ?
ಕೋಲ್ಡ್ ಆಗಬೇಕು ಅಂತೇಳಿ.
ಹ್ಮ್ ಹ್ಮ್.
ಮಿಕ್ಕಿ ಟೈಮಲ್ಲೆಲ್ಲ ಬ್ರ ಯಾವಾಗಲೂ ಹೀಟ್ ಬಾಡಿನೇ ಆನೆದು.
ಹೀಟ್ ಭಾಳ ಆಗ್ತದಂತಲ್ಲ ಅದಕ್ಕೆ? ಮಣ್ಣೆಲ್ಲ ಮಣ್ಣೆಲ್ಲ ಹಾಕೊಳ್ತ.
ಹಾ, ಮಣ್ಣು ಹೀಟ್ ಆದ ಕೂಡಲೇ.
ಹಾ.
ಅಲ್ಲಿ
ನೀರಲ್ಲಿ ಆಟ ಆಡ್ತವೆ ಆ ಟೈಮಲ್ಲಿ.
ಮಧುಮಲೈಯಲ್ಲಿ ಹಂಗೆ ಫುಲ್ ಮಣ್ಣೆಲ್ಲ ಹಾಕೋತಿತ್ತು.
ಕೆಸರು ಹಾಕೋದು.
ಚಳಿ ಸೆಕೆ.
ಇಲ್ಲಿ ನೋಡ್ಲಿಕ್ಕೆ ಬಂದವರು ಚಿಕ್ಕ ಮಕ್ಕಳೆಲ್ಲ ಅದಕ್ಕೆ ದುಡ್ಡನ್ನ ಹಿಡಿಸ್ತಾ ಇದ್ರು. ನೋಡಿ ಎಷ್ಟು ಚೆನ್ನಾಗಿ ಅದನ್ನ ಮಾವುತನ ಕೈಗೆ ಕೊಡ್ತಾ ಇದೆ ಅಂತ. ಹೀಗೆ ಆಶೀರ್ವಾದ ಕೂಡ ಮಾಡ್ತಾ ಇದೆ. ಅಂದ್ರೆ ಟ್ರೈನ್ಡ್ ಆಗಿದ್ರಿಂದ ಅವುಗಳಿಗೆ ಇದೆಲ್ಲ ಕಲ್ಸಿರ್ತಾರೆ. ಈಗ ಆಲ್ಮೋಸ್ಟ್ ಆರೂವರೆ ಆಗ್ತಾ ಬಂದಿತ್ತು. ಹಾಗಾಗಿ ಮತ್ತೆ ಅವುಗಳನ್ನೆಲ್ಲ ಕಾಡಿಗೆ ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಮಾಡ್ತಾ ಇದ್ರು. ಸೊ ಮತ್ತೆ ಬೆಳಗ್ಗೆ ಅದನ್ನ ಆ, ಈ ಪ್ಲೇಸಿಗೆ ಕರ್ಕೊಂಡು ಬಂದು ಇಡ್ತಾರೆ. ಸೊ ಎಲ್ಲ ಆನೆಗಳು ಅವುಗಳ ಪ್ರದೇಶಕ್ಕೆ ಹೊರಟ್ವು. ತುಂಬಾ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ಹಾಗೆ ನಾವು ಕೂಡ ಸ್ವಲ್ಪ ಕಾಳಿ ರಿವರ್ ಬ್ರಿಡ್ಜ್ ಅಲ್ಲೇ ಸ್ವಲ್ಪ ದೂರದಲ್ಲಾಗುತ್ತೆ, ಹಾಗೆ ಒಂದು ವ್ಯೂ ನೋಡೋಣ ಅಂತ ಹೊರಟ್ವಿ. ಸೊ ಇಲ್ಲಿ ದಾಂಡೇಲಿಲಿ ನಿಮಗೆ ಸಾಕಷ್ಟು ಟೂರಿಸ್ಟ್ ಪ್ಲೇಸಸ್ ಇದೆ, ಹಾಗೆ ತುಂಬ ರೆಸಾರ್ಟ್ಗಳು ಕೂಡ ಇವೆ. ತುಂಬ ಜನ ಬರ್ತಾ ಇರ್ತಾರೆ. ಒಂಥರ ಕಾಮ್ ಆಗಿ ಪೀಸ್ಫುಲ್ ಆಗಿರುವಂತಹ ಪ್ಲೇಸ್. ನಿಜವಾಗ್ಲೂ ನಮ್ಮ ಎಲ್ರಿಗೂ ತುಂಬ ಇಷ್ಟ ಆಯಿತು. ಹಾಗೆ ಸಂಜೆ ಆಗ್ತಾ ಬಂದಿತ್ತು, ಮನೆಗೆ ಹೊರಟ್ವಿ. ಮನೆಗೆ ಹೋದ ತಕ್ಷಣ ನನ್ನ ತಂಗಿಯ ಮಾವ ಅವರು ಸಖತ್ತಾಗಿ ಈ ಥರ ಅಡುಗೆನೆಲ್ಲ ಮಾಡ್ತಾರೆ. ಸೊ ಬಿಸಿ ಬಿಸಿ ಪಾವ್ ಭಾಜಿಯನ್ನು ರೆಡಿ ಮಾಡಿಟ್ಟಿದ್ರು. ಅದನ್ನೆಲ್ಲ ತುಂಬ ಹಸುವಾಗಿತ್ತು, ಹಾಗಾಗಿ ತಿಂದ್ಕೊಂಡು ಈ ದಿನವನ್ನು ತುಂಬ ಎಂಜಾಯ್ ಮಾಡಿಕೊಂಡು ಕಳೆದ್ವಿ.
ಇವತ್ತಿನ ನಮ್ಮ ಈ ಟ್ರಿಪ್ನ ಪುಟ್ಟ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಈ ವ್ಲಾಗನ್ನು ಮುಗಿಸ್ತೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ತೆ.